ಹಾಂ ನಮಸ್ಕಾರ R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಖಾಸಗಿ ಕಾಲೇಜಿನಲ್ಲಿ ಆ, ನೂರು ಉಪನ್ಯಾಸಕರ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅವು ಯಾವ್ಯಾವ ಕಾಲೇಜು ಅಂತ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ, ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ. ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ಬೋದು. ಮತ್ತು ಈ ಡಿ ಡೇಟ್ ಇಲ್ಲ, ಡೇಟ್ ಮೋಸ್ಟ್ಲಿ ಲಾಸ್ಟ್ ಕೆಲವೊಂದಿಷ್ಟು ಕಾಲೇಜುಗಳಿಗೆ ಹನ್ನೊಂದನೇ ತಾರೀಕು ಲಾಸ್ಟ್ ಡೇಟ್ ಇರೋದ್ರಿಂದ, ಅದು ಸಾರ್ವತ್ರಿಕ ರಜಾ ದಿನ ಆಗಿರೋದ್ರಿಂದ ಮೋಸ್ಟ್ಲಿ ಹನ್ನೆರಡನೇ ತಾರೀಕು ಇದು ಇದು ಓಕೆ, ಇಷ್ಟರೊಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹೀಗಾಗಿ ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ರೆ ಅವರಿಗೆ ಸ್ವಲ್ಪ ಫಾರ್ವರ್ಡನ್ನು ಮಾಡಿ ಮತ್ತು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಹಾಕಲಿಕ್ಕೆ ಟ್ರೈ ಮಾಡಿ. ಮೊದಲಿಂದ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅಲ್ ಮೊಹಮ್ಮದ್ ಬಿ ಎಡ್ ಕಾಲೇಜ್ ಶಿವಮೊಗ್ಗಕ್ಕೆ ಸಂಬಂಧಪಟ್ಟಂತೆ ಬಿ ಎಡ್ ಕಾಲೇಜಲ್ಲಿ ಆ, ಇಲ್ಲಿ ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಇಲ್ಲಿ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ದಾರೆ. ಇದನ್ನು ನೀವು ಸ್ಕ್ರೀನ್ಶಾಟ ನೋಡ್ಕೊಳ್ಳಿ ಮತ್ತು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅವ್ರು ಕೊಟ್ಟಿದ್ದಾರೆ, Honourable Secretary, Principal, Al Al Mohammed B Ed College, R M L Nagar, Shivamogga ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಹಾಕ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ಕ್ವಾಲಿಫಿಕೇಷನ್ ಏನೇನು ಇರಬೇಕು ಅಂತೇಳಿ. ಸಬ್ಜೆಕ್ಟ್ ನೋಡ್ತಾ ಬರೋದಂದ್ರೆ ಕನ್ನಡ ಒಂದಿದೆ, ಇಂಗ್ಲೀಷ್ ಒಂದಿದೆ, ಉರ್ದು ಒಂದಿದೆ, ಸೋಷಿಯಲ್ ಸೈನ್ಸ್ ಒಂದಿದೆ, ಫಿಸಿಕ್ಸ್ ಒಂದಿದೆ, ಮ್ಯಾಥ್ಸ್ ಒಂದಿದೆ, ಕೆಮಿಸ್ಟ್ರಿ ಒಂದಿದೆ, ಬಯಾಲಜಿ ಒಂದಿದೆ, ಕಾಮರ್ಸ್ ಒಂದಿದೆ. ಅವರೇನು ಹೇಳ್ತಾರೆ, ಪಿ ಜಿಯನ್ನು ಫಿಫ್ಟಿ ಫೈವ್ ಪರ್ಸೆಂಟೇಜ್ ಮತ್ತು ಎಮ್ ಎಡನ್ನು ಮಾಡಿರಬೇಕು. ನೆಟ್ ಸೆಟ್ ಪಿ ಎಚ್ ಡಿ ಆದವರಿಗೆ ಅವಕಾಶವನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಫಿಸಿಕಲ್ ಎಜುಕೇ ಡೈರೆಕ್ಟರ್ ಕೊಟ್ಟಿದ್ದಾರೆ. ಇನ್ನೊಂದು ಪರ್ಫಾರ್ಮಿಂಗ್ ಆರ್ಟ್ಸ್ ಒಂದು ಕೊಟ್ಟಿದ್ದಾರೆ. ಒಂದೊಂದು ಆಫೀಸ್ ಸೂಪ್ರಿಟೆಂಡೆಂಟ್ ಇದೆ. ಇಲ್ಲಿ ಸಹಿತ ಫಿಸಿಕಲ್ ಡೈರೆಕ್ಟರ್ಗೆ ಎಮ್ ಪಿ ಎಡ್ ಆಗಿರಬೇಕಾಗುತ್ತೆ. ಪರ್ಫಾರ್ಮಿಂಗ್ ಆರ್ಟ್ಗೆ ನೀವು ಮಿನಿಮಮ್ ಅಂದರೂ ಮ್ಯೂಸಿಕ್ಕು, ಡ್ಯಾನ್ಸು ಅಥವಾ ಇವನ್ನ ಐವತ್ತೈದು ಪರ್ಸೆಂಟೇಜ್ ಮಾಡಬೇಕು. ನೆಕ್ಸ್ಟು ಆಫೀಸ್ ಸೂಪ್ರಿಟೆಂಡೆಂಟ್ಗೆ commerce degree with computer knowledge ಅಂತ ಆಗಿರಬೇಕಂತ ಕೊಟ್ಟಿದ್ದಾರೆ. ಓಕೆ, ಇದು ಒಂದು ಕಾಲೇಜ್ ಆಯಿತು. ಇನ್ನೊಂದು ಕಾಲೇಜ್ ಏನು ಯಾವುದು ಅಂತಂದರೆ the Office of the Principal, Jawaharlal Navodaya Vidyalaya, ಆ, ಗಂಗಾಪುರ ಗುಟ್ಟಿ ಕೊಕ್ಕಿಲು, ಕೋಲಾರ ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ. ಇಲ್ಲಿಯೂ ಸಹಿತ ನಾಳೆ ಲಾಸ್ಟ್ ಡೇಟ್ ಇದೆ, ಹನ್ನೊಂದು ಹನ್ನೆರಡು ಅಂತ ಕೊಟ್ಟಿದ್ದಾರೆ. ಅಂದರೆ ನಾಳೆ ಸಾರ್ವತ್ರಿಕ ರಜೆ ಇರೋದ್ರಿಂದ ಮೋಸ್ಟ್ಲಿ ಹನ್ನೆರಡನೇ ತಾರೀಕಿದು ಆಗುತ್ತೆ. ಹೀಗಾಗಿ ಇಲ್ಲಿಯೂ ಸಹಿತ ಎರಡು ಹುದ್ದೆಗಳಿದೆ. ಇದು ಪಿ ಜಿ ಟಿ ಫಿಸಿಕ್ಸ್ ಅಂತ ಕೊಟ್ಟಿದ್ದಾರೆ. ಫಿಸಿಕ್ಸ್ ವಿತ್ ಬಿ ಎಡ್ ಆಗಿರಬೇಕು. ಇಲ್ಲಿ ಮೂವತ್ತೈದು ಸಾವಿರದ ಏಳ್ನೂರ ಸ್ಯಾಲ್ರಿ ಇದೆ. ನೆಕ್ಸ್ಟು ಕೌನ್ಸಿಲರ್ ಇದೆ. M A M S C psychology ಅಥವಾ one year diploma in guidance and counselling ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಹಿತ ನಲ್ವತ್ನಾಲ್ಕು ಸಾವಿರದಿಂದ ಸ್ಯಾಲ್ರಿ ಸ್ಟಾರ್ಟ್ ಆಗುತ್ತೆ. ಇಂಟ್ರೆಸ್ಟ್ ಇದ್ದರು ಇಲ್ಲಿ ಸಹಿತ ನೀವು ಅರ್ಜಿನ ಹಾಕ್ಬೋದು. ಇದನ್ನು ಸಹಿತ ಕ್ರಿಸ್ ಸ್ಕ್ರೀನ್ಶಾಟನ್ನು ಕಳಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹಿತ ಫಾ ಫಾರ್ವರ್ಡನ್ನು ಮಾಡಿ. ನಾವು ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾವರ್ಧಕ ಸಂಘ, ಸುರಪುರ. ಇಲ್ಲಿ ಸಹಿತ ಖಾಸಗಿ ಕಾಲೇಜಿದು. ಇಂಟ್ರೆಸ್ಟ್ ಇದ್ದವರು ಅರ್ಜಿ ಹಾಕ್ಬೋದು. ಆ, ಇಲ್ಲಿ ಸಹಿತ ಒಂದು ಪ್ರಾಂಶುಪಾಲ ಹುದ್ದೆ ಇದೆ. ನೆಕ್ಸ್ಟು ಭೌತಶಾಸ್ತ್ರ ನಾಲ್ಕು, ಗಣಿತ ನಾಲ್ಕು, ವಾಣಿಜ್ಯ ನಾಲ್ಕು, ಇಂಗ್ಲೀಷ್ ನಾಲ್ಕು, ರಾಜ್ಯಶಾಸ್ತ್ರ ನಾಲ್ಕು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇತಿಹಾಸ ನಾಲ್ಕು, ಅರ್ಥಶಾಸ್ತ್ರ ನಾಲ್ಕು, ಕನ್ನಡ ನಾಲ್ಕು, ಎಮ್ ಎಸ್ ಡಬ್ಲ್ಯೂ ನಾಲ್ಕು, ಗ್ರಂಥಪಾಲಕರು ಒಂದು, ದೈಹಿಕ ನಿರ್ದೇಶಕರು ಒಂದು, ಪ್ರಥಮ ದರ್ಜೆ ಒಂದು, ದ್ವಿತೀಯ ದರ್ಜೆ ಜವಾನ ಎರಡು. ಓಕೆ, ಅಲ್ಲಿಯೂ ಸಹಿತ NET, SET, P H D ಮತ್ತು ಪಿ ಜಿ ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಬರದಿದ್ದರೆ ಜಸ್ಟ್ ಪಿ ಜಿ ಆದವ್ರನ್ನೂ ಸಹಿತ ಕಂಟಿನ್ಯೂ ಮಾಡುವಂಥ ಚಾನ್ಸ್ ಇದೆ. ನೆಕ್ಸ್ಟ್ ಅದೇ ಒಂದು ಪ್ರಿಯದರ್ಶಿನಿ ಸ್ನಾತಕೋತ್ತರ ಕಾಲೇಜಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಪ್ರಾಂಶುಪಾಲರು ನಾಲ್ಕು ಸಿ ಬಿ ಜೆಡ್ ಪ್ರಾಣಿಶಾಸ್ತ್ರ. ನೆಕ್ಸ್ಟು ಸಹಾಯಕ ಪ್ರಾಧ್ಯಾಪಕರು ಅಂತ ಹತ್ತು ಹುದ್ದೆಗಳನ್ನು ಕೇಳಿದರೆ ಕನ್ನಡ, ಇತಿಹಾಸ, ರಾಜ್ಯಶಾಸ್ತ್ರ, ಇಂಗ್ಲೀಷು, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಸಸ್ಯಶಾಸ್ತ್ರ ಇವು ಹತ್ತಿಗೆ. ನೆಕ್ಸ್ಟ್ ಗ್ರಂಥಪಾಲಕರು ದೈಹಿಕ ನಿರ್ದೇಶಕರು ಒಂದಿದೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಪ್ರಥಮ ದರ್ಜೆ ಸಹಾಯಕರು, ದ್ವಿತೀಯ ದರ್ಜೆ ಸಹಾಯಕರು, ಜವಾನರು ಅಂದರೆ ಈ ರೀತಿಯಾಗಿ ಕರೆದಿದ್ದಾರೆ. ಹನ್ನೊಂದು ಹನ್ನೆರಡರೊಳಗೆ ಅಂತ. ನಾಳೆ ಸಾರ್ವತ್ರಿಕ ರಜೆ ಇರೋದರಿಂದ ಹನ್ನೆರಡನೇ ತಾರೀಕಿಗೆ ನೀವೇನು ಮಾಡ್ಬೋದು, ಇಲ್ಲಿ ಅಟೆಂಡ್ ಆಗ್ಬೋದಾಗಿದೆ. ಇಂಟ್ರೆಸ್ಟ್ ಇದ್ದವ್ರು ಏನು ಮಾಡಿ, ಇದನ್ನು ಸ್ಕ್ರೀನ್ಶಾಟ್ ಅಂತ ತೊಗೊಳ್ಳಿ, ಇವರನ್ನು ಸಂಪರ್ಕಿಸಿ. ಓಕೆ, ನೆಕ್ಸ್ಟ್ ಇನ್ನೊಂದು ಕಾಲೇಜು, ಇದನ್ನು ಸಹಿತ ಸ್ಕ್ರೀನ್ಶಾಟ್ ಅಂತ ತೊಗೊಳ್ಳಿ. ನೆಕ್ಸ್ಟ್ ಇದನ್ನು ಸಹಿತ ಸ್ಕ್ರೀನ್ಶಾಟ್ ಅಂತ ತೊಗೊಳ್ಳಿ. ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೆಕ್ಸ್ಟ್ ಇನ್ನೊಂದು ಕಾಲೇಜ್ ಯಾವುದು ಅಂತಂದರೆ ಕೆನರಾ ವೆಲ್ಫೇರ್ ಟ್ರಸ್ಟ್ ದಾಂಡೇಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಿನ್ಸಿಪಲ್ ಪೋಸ್ಟ್ ಕೊಟ್ಟಿದ್ದಾರೆ. P G plus M Ed with P H D NET SET ಆದರೂ ಸೈನ್ಸ್ ಕ್ಯಾಂಡಿಡೇಟ್ ಪ್ರೆಫರ್ ಅಂತ ಕೊಟ್ಟಿದ್ದಾರೆ. ಬಟ್ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅವರು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಟೆಂತ್ ಡಿಸೆಂಬರ್ ಲಾಸ್ಟ್ ಅಂತ ಕೊಟ್ಟಿದ್ದರು. ಜಸ್ಟ್ ನೀವು ಇವತ್ತು ಲಾಸ್ಟ್ ಡೇಟ್ ಆಗಿರೋದ್ರಿಂದ ನೀವು ಅವ್ರು ಕಾಂಟ್ಯಾಕ್ಟ್ ಮಾಡಿದರೂ ಸಹಿತ ಅವ್ರು ಏನಾದರೂ ಆ ಮಾಹಿತಿಯನ್ನು ಹೇಳ್ಬೋದೇನೋ, ಜಸ್ಟ್ ನೀವು ಕಾಂಟ್ಯಾಕ್ಟ್ ಸಹಿತ ಮಾಡಿ ನೋಡ್ಬೋದಾಗಿದೆ. ಓಕೆ, ಇಷ್ಟೇನಿದೆ ಒಟ್ಟು ಸುಮಾರು ನೂರರಷ್ಟು ಹುದ್ದೆಗಳು ಖಾಲಿ ಖಾಸಗಿ ಕಾಲೇಜಿನಲ್ಲಿವೆ. ಇಂಟ್ರೆಸ್ಟ್ ಇದ್ದವರು ನೀವು ಅಪ್ಲೈ ಮಾಡ್ಬೋದಾಗಿದೆ. Okay, thank you.